ನಮಸ್ಕಾರ, ನಾನು omprakash naik. Om Cinema Worldಗೆ ನಿಮಗೆಲ್ಲ ಸ್ವಾಗತ. ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಅನ್ನೋ ಒಂದು ಸಿನಿಮಾದ ಟ್ರೈಲರ್ ಮತ್ತು ಹಾಡುಗಳ ಲಾಂಚ್ ಆಯಿತು. ಈ ಒಂದು ಕಾರ್ಯಕ್ರಮವನ್ನು mohankumar ನಿರ್ದೇಶಕರು ಒಂದು ಏರ್ಪಾಡು ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಅಂದರೆ ಸಿನಿಮಾದ ನಾಯಕ, ನಾಯಕಿ, ನಿರ್ದೇಶಕ, ನಿರ್ಮಾಪಕ ಎಲ್ಲರೂ ಸೇರಿದರು. ತಮ್ಮ ಚಿತ್ರದ ಬಗ್ಗೆ, ಅದರ ಬಿಡುಗಡೆಯ ಬಗ್ಗೆ, ಈ ಚಿತ್ರದಲ್ಲಿ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ಕೊಂಡ್ರು. ಈ ಚಿತ್ರದ ಒಂದು ಈ ಸಮಾರಂಭ ಹೇಗೆ ನಡೀತು ಅನ್ನೋದನ್ನು ನೋಡಿ.
ಆರ್ ಸಾಗರ್ ನಿರ್ಮಾಪಕರು ಹಾಗೆ ನಿರ್ದೇಶಕರು ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. shoting krashna ಸರ್, ಹಿರಿಯ ಹಾಸ್ಯ ಕಲಾವಿದರು. ಹಾಗೆ ರಮಾನಂದ್ ಸರ್, ಸರ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ, ಹಿರಿಯ ಕಲಾವಿದರು. ಮಂಡ್ಯ ನಾಗರಾಜ್ ಸರ್, ಸರ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಮೊದಲಿಗೆ ನಿರ್ದೇಶಕರಿಂದಾನೇ ಶುರು ಮಾಡೋಣ ಮಾತುಗಳನ್ನ. ಸರ್, ಸಿನಿಮಾ ಬಗ್ಗೆ ಹಾಗೆ ಕಥೆ ಬಗ್ಗೆ ಹಂಚ್ಕೊಳ್ಳಿ.
ಈ ಚಿತ್ರ ನವರಸ ಪ್ರಧಾನವಾಗಿ ಒಂದು ಕಥೆಯ ಅಣುಕು ನೋಟ ಅಷ್ಟೇ. ಇದರಲ್ಲಿ ಏನಂದರೆ ಕಥೆಯಲ್ಲಿ ದುಃಖ ಇದೆ, ಕಾಮಿಡಿ ಇದೆ, ಅಷ್ಟೇ ಅಲ್ಲ ಒಳ್ಳೆಯ ಹಾಡುಗಳು, ನಾನೇ ಬರೆದಿರೋಂಥ ಕವನ.
ಈ ಒಂದು ಕಾರ್ಯಕ್ರಮ ತುಂಬ ಹೊತ್ತು ನಡೀತು. ಈ ಕಾರ್ಯಕ್ರಮದ ಇನ್ನುಳಿದ ಭಾಗವನ್ನು ನೋಡೋಕೆ ಮುಂಚೆ ನಾವು ಈ ಚಿತ್ರದ ನಿರ್ದೇಶಕ, ನಿರ್ಮಾಪಕ, ನಾಯಕ, ನಾಯಕಿ ಏನು ಹೇಳ್ತಾರೆ ಅನ್ನೋದನ್ನ ಒಂದು ಸ್ವಲ್ಪ ನೋಡ್ಕೊಂಬರೋಣ. ಮೊದಲಿಗೆ ಈ ಚಿತ್ರದ ನಾಯಕಿ pavani ಏನು ಹೇಳ್ತಾರೆ ಅನ್ನೋದನ್ನು ನೋಡಿ.
ನಮಸ್ಕಾರ, ನನ್ನ ಹೆಸರು pavani. ನಾನು ಮೂಲತಃ ರಂಗಭೂಮಿ ಕಲಾವಿದೆ. ನಾನಿವತ್ತು ಇಲ್ಲಿ ನಮ್ಮ ಸಿನಿಮಾ ತಿಪ್ಪಾರಳ್ಳಿಯಲ್ಲಿ ತಿಮ್ಮಣ್ಣ ಡಾಕ್ಟ್ರದು ಟ್ರೈಲರ್ ಲಾಂಚ್ ಮತ್ತು ಆಡಿಯೋ ಲಾಂಚ್ಗೆ ಬಂದಿದ್ದೀನಿ. ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಾ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಅಂತ ತುಂಬ ಗೊಂದಲ ನಡೀತಾ ಇರುತ್ತೆ. ಆ್ಯಂಡ್ ಈಗಿನ ಕಾಲದಲ್ಲಿ ಪ್ರೈವೇಟ್ ಹಾಸ್ಪಿಟ್ಲು ಅಂತಂದರೆ ಅದೊಂದು ಬಿಸ್ನೆಸ್ ಥರ ಆಗ್ಬಿಟ್ಟಿದೆ. ಬಟ್ ಒಬ್ಬ ಸಿಟಿಯಲ್ಲಿ ಓದಿ ಸೇವಾ ಮನೋಭಾವ ಇರುವಂಥ ಒಬ್ಬ ಡಾಕ್ಟ್ರು ಹಳ್ಳಿಗೆ ಹೋಗಿ ಹೇಗೆ ಜನಸೇವೆ ಮಾಡ್ತಾರೆ, ಆ ಹಳ್ಳಿ ಜೀವನಕ್ಕೆ ಅವ್ರು ಹೇಗೆ ತೊಡಗಿಸ್ಕೋತಾರೆ, ಹಾಗೆ ಅಲ್ಲೊಂದು ಸಣ್ಣ ಲವ್ ಸ್ಟೋರಿ ಆಗುತ್ತೆ. ಸೊ ಇದನ್ನು ನೋಡಿ ಮುಂದೆ ಏನಾಗುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡಿ, ಎಲ್ಲರೂ ಬಂದು ಸಿನಿಮಾ ನೋಡಿ ನಮಗೆ ಹರಸಿ ಹಾರಸಿ ಅಂತ ಕೇಳ್ಕೊತೀನಿ. Thank you so much.
ಇದು pavani ಹೇಳಿದ ಮಾತಾಗಿತ್ತು. ಈಗ ಚಿತ್ರದ ಒಂದು ಹಾಡನ್ನು ನೋಡ್ಕೊಂಬರೋಣ. ಚಿತ್ರದ ಹಾಡು ತುಂಬಾ ಚೆನ್ನಾಗಿದೆ. ಒಂದು ಚಿಕ್ಕ ಬಜೆಟ್ ಆದರೂ ಚೊಕ್ಕವಾಗಿ ನಿರ್ಮಿಸಿದ್ದಾರೆ. ಹಾಗೆಯೇ ಈ ಹಾಡು ಕೂಡ ಕೇಳೋಕ್ಕೆ ತುಂಬ ಇಂಪಾಗಿದೆ ಮತ್ತು ಅಭಿನಯ ನೋಡೋಕೆ ಚೆನ್ನಾಗಿದೆ ಅನಿಸುತ್ತೆ. ನೀವು ಒಂದ್ಸಲ ನೋಡಿ.
ನಾನು ನೀನು ಸೇರಿ ಹೀಗೆ ಜಾಗಿಂಗ್ ಮಾಡೋಣ, ನಾನು ನೀನು ಎಂದು ಹಾಗೆ ನಗುತ್ತಾ ಬಾಳೋಣ.
ಡಿಸ್ಕೋ ಆಡೋಣ, ಜೊತೆಗೂಡಿ ಹಾಡೋಣ, ಡ್ಯಾನ್ಸು ಮಾಡೋಣ, ಜೊತೆಯಾಗಿ ನಲಿಯೋಣ. ನಾನು ನೀನು ಸೇರಿ ಹೇಗೆ ಜಾಗಿಂಗ್ ಮಾಡೋಣ, ನಾನು ನೀನು ಎಂದು ಹೇಗೆ ನಗುತ್ತಾ ಬಾಳೋಣ. ಎಂಥ ಸೊಗಸು, ಎಂಥ ಸೊಗಸು ಈ ವಯಸ್ಸು, ನಮ್ಮ ವಯಸ್ಸು. ನಿನ್ನ ಮನಸ್ಸು ನನ್ನ ಮನಸ್ಸು ಒಂದೇ ಮನಸ್ಸು, ಒಂದೇ ಕನಸು.
ಬಾಬಾರೆ ಚಲುವೆ, ಬಾಬಾರೆ ಚಲುವೆ, ನನ್ನೆದೆಯ ಒಲವೇ, ನನ್ನಯ ಜೀವವೇ, ನೀನೇ ನನ್ನ ಪ್ರಾಣವಂತೆ, ನೀನೇ ನನ್ನ ಕಾಣವಂತೆ, ಬಾಬಾರೆ ಬಾಬಾರೆ.
ಡಿಸ್ಕೋ ಆಡೋಣ, ಜೊತೆಗೂಡಿ ಹಾಡೋಣ,
ಡ್ಯಾನ್ಸ್ ಮಾಡೋಣ, ಜೊತೆಯಾಗಿ ನಲಿಯೋಣ.
ಎಂಥ ನೋಟ, ಎಂಥ ಮಾತು, ಎಂಥ ಚಂದ, ನೀನೇ ಅಂದ. ನಿನ್ನ ನುಡಿಯು ನನ್ನ ನಡೆಯು ಒಂದೇ ಇರಲಿ, ಏನೇ ಬರಲಿ.
ಏನೇ ಹೇಳು ಚೆಲುವೆ, ಏನೇ ಹೇಳು ಒಲವೇ, ನನ್ನ ಉಸಿರು ನೀನಂತೆ, ನಿನ್ನ ಪ್ರಾಣ ನಾನಂತೆ, ನೀನೇ ನನ್ನ ಪ್ರಾಣವಂತೆ, ನೀನೇ ನನ್ನ ಕಾಣವಂತೆ, ಬಾಬಾರೇ ಬಾಬಾರೇ.
ಡಿಸ್ಕೋ ಆಡೋಣ, ಜೊತೆಗೂಡಿ ಹಾಡೋಣ, ಡ್ಯಾನ್ಸು ಮಾಡೋಣ, ಜೊತೆಯಾಗಿ ನಲಿಯೋಣ. ನಾನು ನೀನು ಸೇರಿ ಹೇಗೆ ಜಾಗಿಂಗ್ ಮಾಡೋಣ, ನಾನು ನೀನು ಎಂದು ಹೇಗೆ ನಗುತ್ತಾ ಬಾಳೋಣ.
ಮಾಡೋಣ, ಜೊತೆಗೂಡಿ ಹಾಡೋಣ, ಡ್ಯಾನ್ಸ್ ಮಾಡೋಣ, ಜೊತೆಯಾಗಿ ನಲಿಯೋಣ, ನಾನು ನೀನು ಸೇರಿ ಹೀಗೆ ಜಾಗಿಂಗ್ ಮಾಡೋಣ.
ಓಕೆ. ಹಾ. ಓಕೆ. ಓಕೆ. ಆಗ್ಲಿ, ನಾನು ನೀನು ಎಂದು ಹೇಗೆ ನಗುತ್ತಾ ಬಾಳೋಣ.
ಈ ಚಿತ್ರದ ನಿರ್ದೇಶಕರಾದ mohankumar ಅವರು ಏನು ಹೇಳ್ತಾರೆ, ಬನ್ನಿ ಅವ್ರ ಬಾಯಿಂದನೇ ಈ ಚಿತ್ರದ ಬಗ್ಗೆ ಅವ್ರು ಏನು ಹೇಳಿದಾರೆ ಅನ್ನೋದು ಕೇಳೋಣ.
ತಿಪ್ಪಾರಳ್ಳಿಯಲ್ಲಿ ತಿಮ್ಮಣ್ಣ ಡಾಕ್ಟ್ರು ಈ ಪಿಕ್ಚರ್ನ ನಾನು ಕೆ mohankumar ಆದ ನಾನು ನಿರ್ದೇಶಿಸಿದ್ದೇನೆ. ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ಅಂದರೆ 3 ಕವನಗಳು ಎಲ್ಲವನ್ನೂ ನಾನೇ ಬರೆದು ಎಲ್ಲ ತಯಾರು ಮಾಡಿದ್ದೀನಿ. ಇದಕ್ಕೆ ಬೇಕಾದಂಥ ಸಹಾಯ ಸಹಕಾರವನ್ನು ನಿರ್ದೇಶಕ ಆಗಿ ನಾನು ಎಲ್ಲವನ್ನು ನಡೆಸಿದ್ದೀನಿ. ನಿರ್ಮಾಪಕನಾಗಿ girish ಪ್ರಕಾಶ್ ಬಸ್ಮಿಯವರು ಹೀರೋ ಆಗಿ ಕೂಡ ಅಭಿನಯಿಸಿ ಈ ಪಿಕ್ಚರ್ಗೊಂದು ಹೊಸ ಜೀವಕಳೆ ಕೊಟ್ಟಿದ್ದಾರೆ. ಕಥಾವಸ್ತುವನ್ನು ಮೇಲೆತ್ತಿ ಒಂದು ಪಾತ್ರವನ್ನು ಸೃಷ್ಟಿ ಮಾಡಿ ಆ ಪಾತ್ರಕ್ಕೆ ಒಳ್ಳೆ ಜೀವ ಕೊಟ್ಟಿದ್ದಾರೆ. ಹಾಗೂ pavani ಕಥಾನಾಯಕಿ, ಆಕೆ ಕೂಡ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾಳೆ. ಹೀಗೆ ಎಲ್ಲರ ಒಂದು ಸ್ನೇಹ ಸೌಹಾರ್ದದಿಂದ ಇನ್ನೊಂದು ಸ್ನೇಹ ಸೌಹಾರ್ದತೆಯಿಂದ ಒಂದು ಉತ್ತಮ ಚಿತ್ರ ನಾನು ತಯಾರಿಸಿದ್ದೀನಿ ಅಂತ ನಾನು ಅಂದ್ಕೊತೀನಿ. ಇದರಲ್ಲಿ ಏನೇ ಒಪ್ಪು ನೆಪ್ಪು ಬಂದರೆ ಪ್ರೇಕ್ಷಕರು ಮಾತ್ರ ಇದನ್ನು ನೋಡಬೇಕಾಗಿರುತ್ತೆ. ನಮ್ಮ ಪ್ರಯತ್ನ ನಾವು ಮುಗಿಸಿದ್ವಿ.
ಶೂಟಿಂಗ್ ಎಷ್ಟು ದಿವಸ ಮಾಡಿದ್ರಿ?
ಶೂಟಿಂಗು ಬರೀ 16 ದಿನದಲ್ಲಿ ಪಿಕ್ಚರ್ ಮುಗಿಸಿದ್ವಿ.
ಓ, 14 ದಿವಸದಲ್ಲಿ ಹಾಡು ಗೀಡು ಎಲ್ಲ ಸೇರಿ.
ಹಾಡು, ಟಾಕಿ ಪೋರ್ಷನ್ನು, 3 ಫೈಟು 3 ದಿನ, ಹೀಗೆ
ಹೊಸ ಹೀರೋ ಹೀರೋಯಿನ್ ಇಟ್ಕೊಂಡು ಮಾಡಿದಾಗ ನಿಮಗೆ ಏನಾದರೂ ತೊಂದರೆ ಆಯ್ತಾ ಅಥವಾ ಹೆಂಗೆ ಅನ್ನಿಸ್ತು?
ಏನೂ ಇಲ್ಲ.
ಹ್ಞೂ
ನನಗೆ ಮೊದಲೇ ಪ್ಲ್ಯಾನ್ ಮಾಡಿಬಿಡ್ತಿದ್ದೆ, ಹಿಂಗೆ ಹಿಂಗೆ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ತಲೆಗೆ ತುಂಬಿಡ್ತಿದ್ದೆ ಹೀಗೆ ಮಾಡಬೇಕು ಅಂತ.
ಹ್ಞೂ
ಹಾಗಾಗಿ ನನಗೇನು ಅನ್ನಿಸ್ಲಿಲ್ಲ. ಡಾಲಿ ರಮೇಶ್ ಅಂತ ಒಬ್ಬ ಡ್ಯಾನ್ಸ್ ಮಾಸ್ಟ್ರು, ಅವ್ನು ಬಂದಿಲ್ಲ, ಅವನೆಲ್ಲ ಮೆಡ್ರಾಸ್ಗೆ ಹೋಗಿದ್ದಾನೆ.
ಹ್ಞೂ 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 ಹ್ಞೂ
ಆ ಡ್ಯಾನ್ಸ್ ಮಾಸ್ಟ್ರು ಇವ್ರನ್ನೆಲ್ಲ ತಿದ್ದಿ ಒಂದು ಹಾಡಿನ ಚಿತ್ರೀಕರಣಕ್ಕೆ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ, ಎಲ್ಲ ಅಣಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹಾಂ ಹ್ಞೂ
ಡಾಲಿ ರಮೇಶ್ ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇದು ಮಾಡ್ತೀನಿ. ಆಮೇಲೆ ಫೈಟ್ ಮಾಸ್ಟ್ರು ಸಂತೋಷ್
ಹ್ಞೂ.
ಅವರು ಕೂಡ ಬಹಳ ಕಷ್ಟಪಟ್ಟು ಬಿದ್ದು ಎದ್ದು ಫೈಟ್ ಕಂಪೋಸ್ ಮಾಡಿದ್ದಾರೆ. ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಚಿತ್ರಗಳು ಪ್ರಾಯೋಗಿಕವಾಗಿ ಉತ್ತಮವಾಗಿ ಮೂಡಿಬರಲಿ ಅನ್ನೋದೇ ನನ್ನ ಆಸೆ. ಮತ್ತು ಇನ್ನೂ ಅನೇಕ ನಿರ್ದೇಶಕರನ್ನು ನಾವು ಹೀಗೆ ಗುರುತಿಸಬೇಕು, ಪ್ರೇಕ್ಷಕರು ಗುರುತಿಸಬೇಕು, ಆವಾಗಲೇ ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಸಾಧ್ಯ ಅಂತ ನಾನು ಹೇಳಲು ಇಷ್ಟಪಡ್ತೀನಿ.
ಈ ಚಿತ್ರದ ನಾಯಕ ನಟ ಏನು ಹೇಳ್ತಾರೆ?
ಅವರು ಈ ಚಿತ್ರ ನಿರ್ಮಾಣಕ್ಕೆ ಏನೆಲ್ಲ ಕಷ್ಟಪಟ್ಟರು, ಅವರೇ ನಿರ್ಮಾಪಕರಾಗಿರೋದ್ರಿಂದ ಈ ಚಿತ್ರದ ಬಗ್ಗೆ ಅವ್ರಿಗೆ ಏನೆಲ್ಲ ಕನಸುಗಳಿವೆ, ಬನ್ನಿ ಕೇಳೋಣ.
ಸರ್, ಸಿನಿಮಾ ನನಗೆ ಇದು ಫಸ್ಟ್ ಪಿಕ್ಚರ್ ನಂದು. ಬೆಳಗಾವಿ, ನಾನು girish ಅಂತ. ಸಿನಿಮಾ ಮಾಡಬೇಕಂತ ಬಹುದಿನದ ಒಂದು ಆಸೆ ಇತ್ತು, ತುಂಬ ದಿನದ ಒಂದು ಕನಸಿತ್ತು, ಚಿಕ್ಕದಾಗಿ ಚೊಕ್ಕದಾಗಿ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಮಾಡಬೇಕು ಅಂತ. ಈಗ ನಮ್ಮ ಡೈರೆಕ್ಟ್ರು ಅವರು 25 ವರ್ಷದ ನನ್ನವರ ಸಂಬಂಧ, ರಿಲೇಷನ್. ಸೊ ಅವಾಗ ನಾವು ಒಂದು ಮಾತು, ಒಂದು ಭಾಷೆ ಕೊಟ್ಟಿದ್ವಿ. ಸೊ ಇಬ್ಬರು ಒಂದು ಪಿಕ್ಚರ್ ಮಾಡೋಣ, ಚಿಕ್ಕದೇ ಯಾಕಾಗಲಿ ಒಂದು ಸಿನಿಮಾ ಮಾಡೋಣ ಅಂತ. ಆ ಪ್ರಕಾರ ಇವಾಗ ಅದು ಕಾರ್ಯರೂಪಕ್ಕೆ ಬಂದಿದೆ, ಸಿನಿಮಾ ಮಾಡಿದ್ದೀವಿ ಸರ್. ಈ ಕನ್ನಡ ಸಿನಿಮಾದಲ್ಲಿ, ನನ್ನ ಸಿನಿಮಾದಲ್ಲಿ 3 ಸಾಂಗ್ ಇದೆ, 3 ಫೈಟ್ ಇದೆ. ಒಂದು ಹೋಪ್ ಇಟ್ಕೊಂಡು ನಾವು ಮಾಡಿದ್ದೀವಿ. ಈ ಚಿತ್ರನ ನೀವು ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಾನು ಸಿನಿಮಾ ರಂಗದಲ್ಲೇ ಮುಂದುವರಿಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊತೀನಿ.
ಇದು ಫುಲ್ ಪ್ಲೇಜ್ ಕಾಮಿಡಿ ಸಿನಿಮಾನ ಅಥವಾ ಎಲ್ಲ?
ಸರ್, ಇದು ನವರಸ ಪ್ರಧಾನ ಚಿತ್ರ ಅಂತ ಹೇಳ್ಬೋದು. ಕಾಮಿಡಿ, ಟ್ರಾಜಿಡಿ, ಲವ್ ಎಲ್ಲ ಇದೆ.
ಇದು ಒಂದು ನಿಮ್ಮ ಫಸ್ಟ್ film ಆದ್ರಿಂದ ಏನಾದರೂ ಚಾಲೆಂಜಿಂಗ್ ಬಂತ ನಿಮಗೆ? ಅಂದರೆ ಅದು ಆ್ಯಕ್ಟ್ ಮಾಡೋದ್ರಲ್ಲಿರ್ಬೋದು ಅಥವಾ ಪ್ರೊಡಕ್ಷನ್ ಮಾಡೋದ್ರಲ್ಲಿರ್ಬೋದು.
ಸರ್, ಅದನ್ನ ಜನ ನಿರ್ಧರಿಸ್ಬೇಕು, ನಾನೇನೋ ಮಾಡುವಂಗೆ ನನ್ನ ಪ್ರಕಾರ
ಅಲ್ಲ ಅಲ್ಲಲ್ಲ, ಚಾಲೆಂಜ್ ಅಂದರೆ ನಿಮಗೆ ಆ ರೋಲ್ ಮಾಡುವಾಗ ಏನಾದರೂ ಈ ಥರ ತುಂಬ ಕಷ್ಟ ಆಗ್ತಿತ್ತು ಅಥವಾ ಏನಾದರೂ ಇದು ಇದೇ ಥರ ಬರ್ಬೇಕಂತಿತ್ತ ರೋಲು, ಅಥವಾ ಪ್ರೊಡಕ್ಷನ್ ಮಾಡುವಾಗ ಈ ಥರ ಪ್ರೊಡಕ್ಷನ್ನು ಇದು ಕಷ್ಟ ಅನ್ನಿಸ್ತಾ ಅಥವಾ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನಿಸ್ತಾ ಅಥವಾ ಇದು ಓಕೆ ಅನ್ನಿಸ್ತಾ, ಹೆಂಗೆ?
ಇಲ್ಲ. ಇದು ಅಂದರೆ ಸರ್ ತುಂಬ ಕಷ್ಟನೂ ಆಗಿಲ್ಲ, ಏನಿಲ್ಲ. ಅಂದರೆ ಈಗ ನೋಡಿ, ನಾವು ಒಂದು ಸಿನಿಮಾ ನೋಡಿ ಬಂದ ತಕ್ಷಣ ಥಿಯೇಟ್ರಿಂದ ನಾವು ಒಂದು 2 ಕಮೆಂಟ್ ಕೊಡ್ತೀವಿ, ಚೆನ್ನಾಗಿದೆ, ಚೆನ್ನಾಗಿಲ್ಲ. ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ ಎಷ್ಟು ಕಷ್ಟ ಇದೆ ಅಂತ ನಾನು ಸಿನಿಮಾ ಮಾಡಿದಾಗ ನನಗೆ ಗೊತ್ತಾಯಿತು. ಇದು ಕಷ್ಟ ಇದೆ, ತುಂಬ ಕಷ್ಟ ಇದೆ. ಈ ಕಷ್ಟಪಟ್ಟು ನಾವು ಇದನ್ನು ಮಾಡಿದ್ದೀವಿ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡಿದ್ದೀವಿ. ಇದನ್ನು ನೀವು ಗೆಲ್ಲಿಸ್ಬೇಕು ಸರ್, ಅದಂತೆ ನಾನು ಕೇಳ್ಕೊಳ್ತೀನಿ ಅಷ್ಟೇ. ಇದು ನನ್ನ ಪ್ರಥಮ ಹೆಜ್ಜೆ. ಈ ಸಿನಿಮಾದಲ್ಲಿ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಅಂಬೆಗಾಲ ಅಂದರೂ ಪರವಾಗಿಲ್ಲ. ಸೊ ನೀವೆಲ್ಲನೂ ಗೆಲ್ಲಿಸ್ಬೇಕು.
ಈ ಚಿತ್ರದ ಮತ್ತೊಂದು ಹಾಡು ಯಾವ ಥರ ಇದೆ, ಕ್ಯೂರಿಯಾಸಿಟಿ ಇರಬೇಕಲ್ಲ ನಿಮಗೆ, ಬನ್ನಿ ಅದನ್ನು ಒಂದ್ಸಲ ನೋಡ್ಕೊಂಬರೋಣ.
ನಿನ್ನ ನೆನಪಲ್ಲಿ ನಾನಿರುವೆ, ನಿನ್ನ ಮನದಲ್ಲಿ ನಾನಿರುವೆ, ತಂಪಾದ ಗಾಳಿಯಲ್ಲಿ ಇಂಪಾಗಿ ಹಾಡುತ್ತಾ ಮರೆಯೇ ನಾ ಮರೆಯೇ ನಿನ್ನ, ನಾ ಮರೆಯೇ ಮರೆಯೇ ನಾ ಮರೆಯೇ ನಿನ್ನ, ನಾ ಮರೆಯೇ. ನಿನ್ನ ನೆನಪಲ್ಲಿ ನಾನಿರುವೆ, ನಿನ್ನ ಮನದಲ್ಲಿ ನಾನಿರುವೆ. ಇರುಳಲ್ಲೂ ಹಗಲಲ್ಲೂ ಕನಸಲ್ಲೂ ಮನಸ್ಸಲ್ಲೂ ನಿನ್ನನ್ನೇ ಕನವರಿಸುತ್ತಿರುವೆ. ಬಿಸಿಲಲ್ಲೂ ಮಳೆಯಲ್ಲೂ ಉಸಿರಾಡು ಗಾಳಿಯಲ್ಲೂ ನಿನ್ನದೇ ಪದವೇ ಚೆಲುವೆ. ಈ ಜೀವ ಹೋದರೆ ಏನು, ಧರೆ ಹತ್ತಿ ಉರಿದರೆ ಏನು, ಈ ದೇಹ ಹಣ್ಣಾದರೇನು, ಮಣ್ಣಲ್ಲಿ ಮಣ್ಣಾದರೇನು, ನಿನ್ನೊಂದಿಗೆ ಬಾಳುವೆ ನಾನು, ಲೋಕವನ್ನೇ ಮರೆಯುವೆ ನಾನು, ನೋವನ್ನು ಮರೆತು ನೆರಳಂತೆ ಇರುವೆ, ನೋವನ್ನು ಮರೆತು ನೆರಳಂತೆ ಇರುವೆ, ಹಿಂಬಾಲಿಸುವೆ ನಿನ್ನ ಹಿಂಬಾಲಿಸುವೆ, ಬಾಳುವೆ ನಿನ್ನ ಸೇರಿ ನಾ ಬಾಳುವೆ. ನಿನ್ನ ನೆನಪಲ್ಲಿ ನಾನಿರುವೆ, ನಿನ್ನ ಮನದಲ್ಲಿ ನಾನಿರುವೆ, ತಂಪಾದ ಗಾಳಿಯಲ್ಲಿ ಇಂಪಾಗಿ ಹಾಡುತ್ತಾ ಮರೆಯೇ ನಾ ಮರೆಯೇ ನಿನ್ನ, ನಾ ನಾ ಮರೆಯೇ ಮರೆಯೇ ನಾ ಮರೆಯೇ ನಿನ್ನ ನಾ ಮರೆಯೇ. ನಿನ್ನ ನೆನಪಲ್ಲಿ ನಾನಿರುವೆ, ನಿನ್ನ ಮನದಲ್ಲಿ ನಾನಿರುವೆ.
ಈ ಚಿತ್ರದ ಮತ್ತೊಬ್ಬ ನಟಿ, ಪೋಷಕ ನಟಿ ಮಂಜುಳಾ ಅವರು ಏನು ಹೇಳ್ತಾರೆ ಅನ್ನೋದನ್ನ ಬನ್ನಿ ಕೇಳೋಣ.
ನನ್ನ ಹೆಸರು HR manjulamma ಅಂತೇಳಿ, ನಾನೊಬ್ಬ ಕಲಾವಿದೆ. ಈ ಚಿತ್ರದಲ್ಲಿ ಯಾವ ಪಾತ್ರಗಳು ಸಹ ಇರಲಿಲ್ಲ. ಅವರಿಗೆ ರಾತ್ರಿ ಎಲ್ಲ ನಿದ್ದೆ ಕೊಡದೆ ಕಾಟ ಕೊಟ್ಟು ಕೊಟ್ಟು ಒಂದು ಕೋಳಿ ಸಾಕೋ ಮುದುಕಿ ಪಾತ್ರ ಕೊಟ್ಟಿದ್ದಾರೆ. ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ, ಇನ್ನೆಲ್ಲ ಅಭಿಮಾನಿಗಳಿಗೆ ಬಿಟ್ಟಿದ್ದು. ಮತ್ತು girish ಅವರು ನಾಯಕ ನಟನಾಗಿ, ಪ್ರೊಡ್ಯೂಸರ್ ಆಗಿ ಇದರಲ್ಲಿ ಪಾತ್ರ ನಿರ್ವಹಿಸಿದ್ದಾರೆ. pavani ಹೀರೋಯಿನ್ ಆಗಿ ಮಾಡಿದ್ದಾರೆ. mohankumar ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರೂ ಕಲಾವಿದರು ಅವರವರ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಲಿ ಅಂತ ನಾನು ಆಶಿಸ್ತೀನಿ. ಈ ಚಿತ್ರರಂಗ ಉಳಿಬೇಕು, ಬೆಳಿಬೇಕು ಅಂದರೆ ಚಿತ್ರರಂಗಕ್ಕೆ ಹೋಗಿ, ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಬೇಕು. ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.
ನಿಮಗೆಲ್ಲ ಕಾಮಿಡಿ ಆಕ್ಟರ್ mysore ramanand ಅವರು ಗೊತ್ತಿರಬಹುದು. ಅವರು ಬರೇ ಸಿನಿಮಾ ಮಾತ್ರ ಅಲ್ಲ, ರಂಗಭೂಮಿಯಲ್ಲೂ ತುಂಬ ಹೆಸರು ಮಾಡಿದವರು. ಆ mysore ramanand ಈ ಚಿತ್ರದಲ್ಲೂ ಒಂದು ಚಿಕ್ಕದಾದ ಪಾತ್ರವನ್ನು ಮಾಡಿದ್ದಾರೆ. ಅವರು ಈ ಚಿತ್ರದ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನ ಬನ್ನಿ ಕೇಳಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಹಾಸ್ಯ ನಟ ನಾಟಕಕಾರ mysore ramanand. ನನ್ನ ಆತ್ಮೀಯರ ಜೀವನ್ಮುಖಿ ಸುರೇಶ್, ಪತ್ರಿಕೆ ಸಂಪಾದಕರು, ಜೀವನ್ಮುಖಿ ಪತ್ರಿಕೆ. ನಾವು ಈಗ ಸಿನಿಮಾವನ್ನು ನೋಡಿದ್ವು, ತಿಪ್ಪಾರಳ್ಳಿಯಲ್ಲಿ ತಿಮ್ಮಣ್ಣ ಡಾಕ್ಟ್ರು. ಇದು ಒಂದು ಹೊಸ ರೀತಿಯ ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆದು ನಿರ್ದೇಶನ ಮಾಡಿದ್ದಾರೆ. ಹಳೆ ಬೇರು ಹೊಸ ಚಿಗುರು, ಕೂಡಿರಲು ಮರಸೊಬಗು ಅನ್ನೋ ರೀತಿಯಲ್ಲಿ ಇಲ್ಲಿ ನಮ್ಮ ಗೆಜ್ಜೆ ಹೆಜ್ಜೆ ರಂಗ ತಂಡದಲ್ಲಿ ಅಭಿನಯಿಸ್ತಿದ್ದಂಥ mohankumar ಅವರು ಈಗ 73 ದಾಟಿ 74ನೇ ವರ್ಷಕ್ಕೆ ಬಂದು ಅವರಿಗೆ girish ಅವರು ನಾಯಕ ನಟರಾಗಿ ಏನು ಅಭಿನಯಿಸ್ಯಾರೆ, ಅವರ ನಿರ್ಮಾಣದಲ್ಲಿ ಅವ್ರಿಗೊಂದು ಅವಕಾಶವನ್ನು ಕೊಟ್ಟರು. ಇದು ಹಿರಿಯ ಕಲಾವಿದರಿಗೆ ಕೊಟ್ಟಂಥ ಒಂದು ಗೌರವ. ಎರಡನೇದು, pavani ಸಹ ನನ್ನ ತಂಡದಲ್ಲಿ ನಾಟಕಗಳನ್ನು ಪಾತ್ರಗಳನ್ನು ಮಾಡ್ತಾ ಇದ್ದಂಥವಳು, ಆಕೆಗೆ ನಾಯಕಿ ಪಾತ್ರವನ್ನು ಕೊಟ್ಟರು. ನಾ ಯಾಕೆ ಹಳೆ ಬೇರು ಹೊಸ ಚಿಗುರು ಕೂಡಿರಲಿ ಮರಸೊಬಗು ಅಂತ ಹೇಳಿದ್ರೆ, ಇವತ್ತು ಚಿತ್ರಗಳು ಹೊಸಬರು ಬೇಕಾದಷ್ಟು ಬರ್ತಾ ಇದ್ದಾರೆ. ಬೆಳಗ್ಗೆ ಆದರೆ ಯಾರು ಹೀರೋ ಯಾರು ಹೀರೋಯಿನ್ನೋ ಗೊತ್ತೇ ಆಗೋದಿಲ್ಲ. ಇವತ್ತು ಒಂದೊಂದು ಬಡಾವಣೆಯಲ್ಲೂ ನಾಲ್ಕು ನಾಲ್ಕು ಜನ ಹೀರೋಗಳು ಸಿಕ್ಬಿಡ್ತಾರೆ. ಆದರೆ ನಾ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಕಥೆಯಲ್ಲಿ ನಿಜವಾಗ್ಲೂ ಒಳ್ಳೆಯ ಕಂಟೆಂಟ್ ಇದ್ದು ಜನರನ್ನ ಮೆಚ್ಚೋ ರೀತಿಯಲ್ಲೂ ಇರಬೇಕು. ಜೊತೆಲಿ ಈ ಸಿನಿಮಾದಲ್ಲಿ ನಾನು ಮಾಡಿರೋದು ಕೇವಲ 2 ದಿನ. ಆದರೆ ಸಿನಿಮಾ ಯಾಕೆ ಸೋಲ್ತಾ ಇದೆ ಇವತ್ತಿನ ದಿನ ಅಂತ ಹೇಳಿದ್ರೆ, ನನ್ನ ಅನಿಸಿಕೆ ಪ್ರಕಾರ ಏನು ಸರ್, ಸಿನಿಮಾಕ್ಕೆ ಪ್ರಚಾರ ಕಡಿಮೆ ಆಗ್ತಾ ಇದೆ.
ಬರೀ ಪ್ರಚಾರ, ಬರೀ ಯೂಟ್ಯೂಬು, ಬರೀ ಇಷ್ಟರಲ್ಲೇ ಆಗೋದಿಲ್ಲ. ಬೀದಿ ಬದಿ ಭಿತ್ತಿಪತ್ರಗಳಲ್ಲೂ ಬೇಕಾಗಿದೆ, ಕರಪತ್ರಗಳಲ್ಲೂ ಬೇಕಾಗಿದೆ. ಪ್ರಚಾರ ಜಾಸ್ತಿ ಆದರೆ ಅದರಲ್ಲಿರೋ ಕಥಾ ವಸ್ತುವನ್ನು ಈ ಹಿಂದೆ, ಈಗ 60 ವರ್ಷದಿಂದ ಹೇಗೆ ರೀತಿ ಪ್ರಚಾರ ಮಾಡ್ತೀರೋ ಆ ರೀತಿ ಪ್ರಚಾರ ಮಾಡ್ಕೊಂಡು ಹೋದರೆ ಜನ ಮನಸ್ಸಿನಲ್ಲಿ, ಹೃದಯ ಸಿಂಹಾಸನದಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ಆದರೆ ಈಗ ಪ್ರಚಾರದಲ್ಲೇ ಕಡಿಮೆ ಆಗೋಗಿದೆ. ಪ್ರಚಾರವನ್ನು ಮಾಡಬೇಕು. ಇಲ್ಲಿ ಜಾಲತಾಣದ ಜೊತೆಯಲ್ಲಿ ನಾವು ಬೇರೆ ಬೇರೆ ಕಡೆಗಳಲ್ಲೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ಜನರಿರುವಲ್ಲಿಗೆ ಹೋಗಿ ಪತ್ರಿಕಾ ನಮ್ಮ ಕತೆ ಹೇಗಿದೆ, ಡಾಕ್ಟ್ರು ವ್ಯವಸ್ಥೆ ಆಗಿದೆ. ಅವರು ಪ್ರಾರಂಭದಲ್ಲೇ ಹೇಳಿದ್ರು ವೈದ್ಯ ನಾರಾಯಣ ಅವರಿ ಅಂತೇಳಿ. ಅಂದರೆ ನಾವು ಡಾಕ್ಟ್ರನ್ನ, ವೈದ್ಯರನ್ನು ದೇವ್ರ ಸಮಾನದಲ್ಲಿ ನೋಡ್ತೀವಿ ಅಂತ ರೋಗಿ ಪಾಡು ಒಂದು ಗ್ರಾಮದಲ್ಲಿ ಹೇಗೆ ನಡೆಯುತ್ತೆ ಅನ್ನೋದೊಂದು ಕಥೆಯನ್ನು ಆಧರಿಸಿ ಒಳ್ಳೆ ಕಥೆಯನ್ನು ಮಾಡಿದ್ದಾರೆ. ಅದರಲ್ಲಿ ಈಗ ಚಿತ್ರ ಈಗ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ನಾನು ಮಾಡಿರೋದು 2 ದಿನ. ಅಂದರೆ ಏನಪ್ಪ ಅಂತಂದರೆ ಕನ್ನಡ ಚಿತ್ರಗಳನ್ನು ನಿಜವಾಗ್ಲೂ ನೋಡಿ ಪ್ರೋತ್ಸಾಹಿಸಬೇಕು. ಬೇರೆ ಬೇರೆ ಪರಭಾಷಾ ಚಿತ್ರಗಳೆಲ್ಲ ಬರುತ್ತೆ, ಆದರೆ ನಮ್ಮ ಚಿತ್ರವನ್ನು ನೋಡೋದ್ರ ಮುಖೇನ ಹೊಸಬರಿಗೂ ಒಂದು ಅವಕಾಶ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ಬೇಕು. ಇದು ನನ್ನ ಅಭಿಪ್ರಾಯ, ಅನಿಸಿಕೆ. ನಮಸ್ಕಾರ.
Shooting Krishna. Shooting Krishna ಅನ್ನೋ ಈ ಒಬ್ಬ ಕಲಾವಿದ ಈಗ ಸುಮಾರು 50 ವರ್ಷಗಳಿಂದ ತಮ್ಮ ಕನ್ನಡ ಸಿನಿಮಾ ಜರ್ನಿಯಲ್ಲಿ.
ನಿರ್ಮಾಪಕರಾದಂಥ ಮತ್ತು ನಿರ್ಮಾಪಕ ಆ್ಯಂಡ್ ಹೀರೋ girish ಬೆಳಗಾವ್ ಅವರು ನನಗೆ ಮತ್ತು ಮೋಹನ್ ಅವರು ಡೈರೆಕ್ಷನ್ನಲ್ಲಿ ನನಗೆ ಒಳ್ಳೆಯ ಪಾತ್ರ ಕೊಟ್ಟಿದ್ದಾರೆ. ನಾನು 103 ಚಿತ್ರದಲ್ಲಿ ಅವಕಾಶ ಮಾಡಿದ್ರೂ ಅದಕ್ಕಿಂತ ಅತಿಯಾಗಿ ನನಗೆ ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ನಿಜ ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಂಥ ನಮ್ಮ girish ಅವ್ರಿಗೂ ಮತ್ತು ಮೋಹನ್ ಅವರಿಗೂ ನಾನು ನಿಮ್ಮವನೇ ಆದ ಶೂಟಿಂಗ್ ಕೃಷ್ಣನ ನಮಸ್ಕಾರ. ಅದು ಯಾವ ಪಾತ್ರ ಕೊಟ್ಟಿದ್ದಾರೆ ಅಂದರೆ ಕೋಳಿ ಕಳ್ತನ ಮಾಡೋದು ಅಂಥ ಪಾತ್ರ, ಕಳ್ಳನ ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರ ಮಾಡಿದೆ. ತಾವು ಚಿತ್ರಮಂದಿರಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸಬೇಕಾಗಿ ಅಭಿಮಾನಿಗಳನ್ನು ಕೇಳಿಕೊಳ್ಳುತ್ತೇನೆ.
ಬನ್ನಿ, ಈಗ ಈ ಸಮಾರಂಭದ ಮುಂದುವರಿಕೆಯ ಭಾಗವಾಗಿ ಈ ಸಮಾರಂಭದಲ್ಲಿ ಇನ್ಯಾರ್ಯಾರು ಗೆಸ್ಟ್ಗಳು ಭಾಗವಹಿಸಿದ್ರು ಮತ್ತು ಅವರೆಲ್ಲ ಏನೇನು ಹೇಳಿದ್ರು ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳೋಣ.
ಬಂದಿರೋ ಎಲ್ಲ ಕಲಾಭಿಮಾನಿಗಳಿಗೂ ನನ್ನ ಧನ್ಯವಾದಗಳು. ಪ್ರೆಸ್ನವರಿಗೆ ತುಂಬ ಅದ್ಭುತವಾಗಿ ನಿಮ್ಮ ಕೆಲಸ ಮಾಡ್ತಾ ಇದ್ದೀರಾ, ಅವ್ರಿಗೆ ಧನ್ಯವಾದಗಳು. ಈ ಸಿನಿಮಾ ನೋಡೋದಕ್ಕೆ ಇಷ್ಟು ಜನ ಬಂದಿದ್ರಲ್ಲ, 7-8 ಕೋಟಿ ಪಿಕ್ಚರ್ ಮಾಡಿದ್ರೆ ಇಷ್ಟು ಜನ ಬರೋದಿಲ್ಲ. ಈಗಲೇ ಸಕ್ಸಸ್ ಅಂತ ಕಾಣಿಸ್ತಾ ಇದೆ. girish ಅವರೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಿರ, pavani ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಿರ. ಮೋಹನ್ ಅವರು ನನ್ನ ತುಂಬ ಒಂದು 40 ವರ್ಷ ಸ್ನೇಹಿತರು, ಅವರಿಗೆ ಒಳ್ಳೇದಾಗಬೇಕಂತ ಆಶಿಸ್ತೀನಿ. Thank you very much.
Thank you sir, thank you so much. Sagar sir, ಒಂದೆರಡು ನಿಮ್ಮ ಮಾತುಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ಚಿತ್ರದ ಏನೇನು ಪ್ರಾಬ್ಲಮ್ಸ್ಗಳಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅದರಲ್ಲೂ ಧೈರ್ಯ ಮಾಡಿ ಈ ಸಿನಿಮಾ ಮಾಡಿದ್ದಾರೆ. ಇವರಿಗೆ ಗೆಲುವಾಗಲಿ, ಎಲ್ಲ ಕಲಾವಿದರಿಗೂ ಗೆಲುವಾಗಲಿ ಅಂತ ಕೇಳಿ ಮುಗಿಸ್ತೀನಿ.
Short and sweet sir, ದಯವಿಟ್ಟು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಈ ಚಿತ್ರದ ಸಾಂಗು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾಯಿದ್ರು ಮೋಹನ್ ಅವರು. ಅವರ ಹಿಂದೆ ನನ್ನ ಚಿತ್ರಗಳಲ್ಲೂ ಕೂಡ ಅವರು ಅಸಿಸ್ಟೆಂಟ್ ಡೈರೆಕ್ಟ್ರಾಗೆಲ್ಲ ಕೆಲಸ ಮಾಡಿದ್ದಾರೆ, ಸ್ಕ್ರಿಪ್ಟಲ್ಲೆಲ್ಲ ಭಾಗವಹಿಸ್ತಾಯಿದ್ರು ನನ್ನ ಎಲ್ಲ ಚಿತ್ರಗಳಲ್ಲೂ. ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಲಿ, ಈ ಚಿತ್ರ ಗೆಲುವನ್ನು ಕಾಣಲಿ, ಈ ನಂತರ ಮುಂದೆ ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ಕೇಳ್ಕೊತೇನೆ. Thank you.
ನಾನು ಮೊದಲಿಗೆ ಹೇಳ್ಬಿಟ್ಟೆ ಅಂತ ಎಲ್ಲರೂ ಇಷ್ಟಿಷ್ಟೇ ಮಾತಾಡ್ತಿದ್ದೀರಾ ಅನ್ಸುತ್ತೆ, ಕ್ಷಮೆ ಇರಲಿ. ಹೇಮಂತ್ ಕುಮಾರ್ ಸರ್.
ಎಲ್ರಿಗೂ ನನ್ನ ನಮಸ್ಕಾರ. girish ಒಬ್ಬನ ಉತ್ತರ ಕರ್ನಾಟಕದ ಹುಡುಗ. ಇನ್ನು ತುಂಬ ವರ್ಷದಿಂದ ಸಿನಿಮಾ ಮಾಡಬೇಕು ಅಂತ ಕಷ್ಟಪಡ್ತಾ ಇದ್ದಂತೆ. ನನಗೆ ಮೋಹನ್ ಅವರು ಮುಂಚೆ ಪರಿಚಯ ಇದ್ದರು, ಡೈರೆಕ್ಟ್ರು ಅವರು. girish ಅದನ್ನು film ಎಲ್ಲ ಶೂಟಿಂಗ್ ಮಾಡಿಕೊಂಡು ಸ್ವಲ್ಪ ಕೆಲವು ಜನರಿಂದ ದಾರಿ ತಪ್ಪಿಸ್ಕೊಂಡು ಒದ್ದಾಡ್ತಾ ಇದ್ದ. ಅಂಥ ಹಂತದಲ್ಲಿ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ನಾನು ಬಂದು ಪರಿಚಯ ಆಗ್ಬಿಟ್ಟು, ಸರ್ ಈ ಥರ ಆಗೋಗ್ಬಿಟ್ಟಿದೆ, ತುಂಬ ಜನ ನನಗೆ ಮೋಸ ಮಾಡಿಬಿಟ್ಟಿದ್ದಾರೆ, ಹಾಗೆ ಸ್ವಲ್ಪ ಕಷ್ಟಪಡ್ತಾ ಇದ್ದೀನಿ, ಏನೋ ಒಂದು ಇದು ಮುಗಿಸ್ಕೊಡಿ ಅಂತ ಬಂದರು. ಆ ಇರೋದ್ರಲ್ಲೇ ಒಂದು ಒಳ್ಳೆ ಇದನ್ನು ಮೂವಿದಲ್ಲಿ ಒಳ್ಳೆ ಕತೆ ಎಲ್ಲ ಇತ್ತು. ಅದರಲ್ಲಿ ಹೆಕ್ಕಿ ತೆಗೆದು ಒಂದು ಕಂಪ್ಲೀಟ್ ಒಂದು ರೂಪ ಕೊಟ್ಟು ಅದನ್ನು ಫಸ್ಟ್ ಕಾಪಿ ತೆಗೆದು ಕೊಟ್ಟಿದ್ದೀನಿ. ಅದರಲ್ಲೂ ಫಿಲ್ಮಲ್ಲಿ ಹೊಸಬ್ರ ಥರ ಎಲ್ಲ ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲ ಸಾಂಗ್ಸ್ ಎಲ್ಲ ಅಂತೂ ತುಂಬ ಚೆನ್ನಾಗಿದೆ ಸಾಂಗ್ಸ್ ಎಲ್ಲ. ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಆಶಿಸ್ತೀನಿ.
Thank you sir. Pavani ಅವರೇ, ನಿಮ್ಮ ಪಾತ್ರದ ಬಗ್ಗೆ ಹಾಗೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಕೂತ್ಕೊಂಡೆ ಮಾತಾಡಿ, ಕೂತ್ಕೊಂಡೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋಂಥ ಎಲ್ಲರೂ ಸಿನಿಮಾನ ಪ್ರೀತಿ ಮಾಡೋರು ಹಾಗೂ ಸ್ಟೇಜ್ ಮೇಲಿರೋಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ನನಗೆ ಅವಕಾಶ ಕೊಟ್ಟಂಥ ಮೋಹನ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ತುಂಬ ಚೆನ್ನಾಗಾಯಿತು. ಅಲ್ಲದೆ ನನಗೆ ನನ್ನ ಜೊತೆಯಲ್ಲಿ ನಾಯಕನಾಗಿ ಅಭಿನಯ ಮಾಡಿದಂಥ girish ಅವರು ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಶೂಟಿಂಗ್ ಓವರಾಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಸಿನಿಮಾನ ನೋಡಿ ನಮಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ನಾವಿನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Thank you sir. Girish sir.
Girish ಬೆಳಗಾವಿಯಿಂದ. ನನಗೆ ಒಂದು ಸಿನಿಮಾ ಮಾಡಬೇಕಂತ ತುಂಬ ದಿನದ ಒಂದು ಕನಸಿತ್ತು. ನನ್ನ ಮತ್ತು ನಿರ್ದೇಶಕರು ಭೇಟಿಯಾಗಿದ್ದು ಗಾಂಧಿನಗರದಲ್ಲಿ 25 ವರ್ಷದ ಹಿಂದೆ.
ಅವಾಗ ನಾನು ಇನ್ನೂ ಚಿಕ್ಕವನಿದ್ದು, ಏ ನೀನು ಇನ್ನೂ ಸ್ವಲ್ಪ ದೊಡ್ಡವನಾಗ ಬಾ, ಆಮೇಲೆ ನಿನ್ನನ್ನೇ ಹೀರೋ ಮಾಡ್ತೀನಿ ಅಂತಂದಿದ್ರು. ಅವಾಗ 25 ವರ್ಷದ ಹಿಂದೆ. ನಾನು ಹೌದು, ನನಗೆ ನೀವು ಹೀರೋ ಮಾಡಿದ್ರೆ ನಿಮಗೆ ನಾನು ಡೈರೆಕ್ಷನ್ ಕೊಡ್ತೀನಿ ಅಂದಿದ್ದೆ. ಅದು ಇವತ್ತು ನೆರವೇರ್ತು. ಸೊ ಅಂದ್ರೆ ನಮ್ಮಿಬ್ಬರದ್ದು ಸಂಬಂಧ 25 ವರ್ಷದ್ದು, ನಾವಿಬ್ಬರು ಒಂಥರ ಫ್ರೆಂಡ್ ಆಗಿದ್ದೀವಿ, ಎಲ್ಲ ರಿಲೇಷನ್ ನಮ್ಮ ಹತ್ರ ಇದೆ. ಸೊ ನಿಮಗೆಲ್ಲ ಮುಖ್ಯವಾಗಿ ಹೇಳೋಕೆ ಇಷ್ಟಪಡ್ತೀನಿ, ನೀವೆಲ್ಲ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಸಿನಿಮಾನ ನೋಡ್ತಾ ಇರಿ, ನಂದು ಇದು ಹೊಸ ಪ್ರಯತ್ನ. ಏನಾದರೂ ಇಲ್ಲಿ ತಪ್ಪು ಕಂಡು ಬಂದಿದ್ರೆ ನೀವು ಸಮರ್ಥಿಸ್ಕೊಂಡು ಮುಂದೆ ನಾವು ಇನ್ನೂ ಈ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹಿಂಗೆ ಇರಲಿ. ನನ್ನನ್ನು ಇಲ್ಲಿ ಸಿನಿಮಾದಲ್ಲಿ ಒಂದು ಚಾನ್ಸ್ ಹೀರೋ ಆಗಿ ಮಾಡಿದ್ದಾರೆ ಇವರು ಡೈರೆಕ್ಟ್ರು, ಇವ್ರಿಗೂ ಒಳ್ಳೇದಾಗಲಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ. ಆಮೇಲೆ ಬಂದ ಅತಿಥಿಗಳಿಗೆ ಮುಖ್ಯವಾಗಿ ನಾನು ಸುಸ್ವಾಗತ ಹೇಳಿಲ್ಲ, ಹೇಳಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲ ಬಂದಿದ್ದಾರೆ ಒತ್ತು ಕೊಟ್ಟು ಈ ಸಿನಿಮಾ ಫಂಕ್ಷನ್ಗೆ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಒಂದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾನ ನೋಡಿ, ಆಮೇಲೆ ನಾವು ಒಂದು ಸಿನಿಮಾ ನೋಡಿದ್ರೆ ಥಿಯೇಟರಿಂದ ಹೊರಗಡೆ ಬಂದ ತಕ್ಷಣ ಎರಡು ಕಮೆಂಟ್ಸ್ ಕೊಡ್ತೀವಿ, ಒಂದು ಚೆನ್ನಾಗಿದೆ, ಚೆನ್ನಾಗಿಲ್ಲ. ಬಟ್ ಆ ಸಿನಿಮಾ ಮಾಡಬೇಕು ಅಂದರೆ ಪ್ರೀ ಪ್ರೊಡಕ್ಷನು, ಪೋಸ್ಟ್ ಪ್ರೊಡಕ್ಷನ್ಸ್ ಎಷ್ಟು ಕಷ್ಟ ಇದೆ ಅಂತ ನಾನು ಸಿನಿಮಾ ಮಾಡಿದಾಗ ಗೊತ್ತಾಯಿತು. ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇದೆ, ಎಷ್ಟೆಲ್ಲ ಪ್ರಿಪ್ರೇಷನ್ಸ್ ಇದೆ, ಎಷ್ಟೆಲ್ಲ ರೆಡಿ ಮಾಡ್ಕೋಬೇಕು, ಲೊಕೇಶನ್ ಆಗಲಿ, ಆರ್ಟಿಸ್ಟ್ ಆಗಲಿ, ಕಾಸ್ಟ್ಯೂಮ್ಸ್ ಆಗಲಿ, ಈಚ್ ಆ್ಯಂಡ್ ಎವ್ರಿ ಎಷ್ಟೊಂದು ಕಷ್ಟ ಇದೆ ಅಂತ ನಾನು ಸಿನಿಮಾ ಮಾಡಿದಾಗ ಗೊತ್ತಾಯಿತು. ಯಾವ ಸಿನಿಮಾ ಮಾಡಿದಾಗ ಸುಲಭ ಇಲ್ಲ ಅಂತ. ಸೊ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ. ಚಲನಚಿತ್ರಗಳನ್ನ ಥಿಯೇಟ್ರಲ್ಲಿ ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ. ನಾವು ಹೊಸಬರು ಬರ್ತಾ ಇದ್ದೀವಿ, ನಮ್ಮನ್ನು ಬೆಳೆಸಿ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಈ ಚಿತ್ರದಲ್ಲಿ ನನ್ನ ಕ್ಯಾರೆಕ್ಟರ್ ಅಂದರೆ ಡಾಕ್ಟ್ರು. ನಾನು ಈ ಚಿತ್ರದಲ್ಲಿ ಡಾಕ್ಟ್ರಾಗಿ ಬರ್ತೀನಿ ಸಿಟಿಯಿಂದ. ಅಲ್ಲಿಂದ ಸ್ಟೋರಿ ಶುರು ಆಗುತ್ತೆ. ಸೊ ಇನ್ನೇನು ಸ್ಟೋರಿ ಏನಿದೆ, ನೆಕ್ಸ್ಟ್ ಏನಿದೆ ನೀವು ಥಿಯೇಟ್ರಲ್ಲಿ ನೋಡಿ. ತುಂಬ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ನಮ್ಮ ಅನುಕೂಲಕ್ಕೆ ತಕ್ಕಾಗೆ. ಇದು ಶೂಟಿಂಗ್ ಸರ್ ಮಾಡಿರೋದು ರಾಮನಗರದಲ್ಲಾಗಿದೆ. ರಾಮನಗರ, ಹಂದಲ್ಗೆರೆ, ಆಮೇಲೆ ಮೈಸೂರು ರೋಡು, ಆಮೇಲೆ ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಆಗಿದೆ. ಎಕ್ಸ್ಪೀರಿಯನ್ಸ್ ಅಂದರೆ ಸರ್, ನಾನು ಸುಮಾರು ವರ್ಷದಿಂದ ಸಣ್ಣ ಸಣ್ಣ ಪಾತ್ರ ಮಾಡಿದ್ದೆ, ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೆ. ಒಂದು ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನಲ್ಲಿ ಚಿಕ್ಕ ಪಾತ್ರ ಸಾಯಿ ಕುಮಾರ್ ಸರ್ ಜೊತೆ, ಆಮೇಲೆ H2Oದಲ್ಲಿ ಮಾಡಿದ್ದೆ, ಅದು ದೊಡ್ಡ ಸಿನಿಮಾ, ಅದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಹೀಗೆ ಸಣ್ಣ ಪುಟ್ಟ ನಾನು ಪಾತ್ರ ಮಾಡಿದ್ದೆ. ಸೊ ಅದೇ ನನಗೆ ಅವಾಗಿಂದ ಇವರು ನನಗೆ ಪರಿಚಯ ಆದರು ಗಾಂಧಿನಗರದಲ್ಲಿ ಕಾನಿಷ್ಕ ಹೋಟ್ಲ್ ಹತ್ರ ಮೋಹನ್ ಸರ್. ಸೊ ಇವರು ನನಗೆ ಬಿಟ್ಟಿರ್ಲಿಲ್ಲ, ಇರ್ತಾ ಇರಲಿಲ್ಲ, ನಾನು ಇವ್ರನ್ನ ಬಿಟ್ಟಿರ್ತಾ ಇರಲಿಲ್ಲ. ಅದೇ ಒಂದು ರಿಲೇಷನ್, ಅದೇ ಒಂದು ಸಂಬಂಧ ಇಲ್ಲಿವರೆಗೂ ಈ ಸಿನಿಮಾ ಮಾಡೋವರೆಗೂ ಕರ್ಕೊಂಡ್ಬಂದಿದೆ. ಸರ್ ನಾನು ಆ್ಯಕ್ಚುಲಿ ಮಾಡ್ತಾ ಇರೋದು ನಮ್ಮ ಸ್ಟೀಲ್ದು ಕೆಲಸ ಇದೆ, ಸ್ಟೀಲ್ ಬಿಸ್ನೆಸ್ ಇದೆ. ಸ್ಟೀಲ್ದು ಎಲ್ಲ ಅಂದರೆ TMT bars ಎಲ್ಲ ಬರುತ್ತಲ್ವ, TMT ಕಂಬಿ ಎಲ್ಲ ಬರುತ್ತಲ್ಲ ಅದು. ಊರು ಬೆಳಗಾವಿ ಸರ್, ಬೆಳಗಾವಿಲೇ.
ಸರ್, ಇದು ನಾವು ತುಂಬ ಕಡಿಮೆದಲ್ಲಿ ಮಾಡಿದ್ದೀವಿ, ಲೋ ಬಜೆಟಲ್ಲಿ ಮಾಡಿದ್ದೀವಿ. <laughs> ಫಿಗರ್ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಅಂದರೆ ಲೋ ಬಜೆಟಲ್ಲಿ ಮಾಡಿದ್ದೀವಿ ಸರ್. ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡಿದ್ದೀವಿ. ಸೊ ಈಗ ಯಾವ ಥರ ತಗೋತಾರೆ ನೀವು ಸಿನಿಮಾದವರು, ಮಾಧ್ಯಮದವರು, ಒಳ್ಳೇದನ್ನು ಕೆಟ್ಟದ್ದನ್ನು ಜನರ ಮುಂದೆ ಇಡ್ತೀರಾ. ಹಾಗೇನೆ ನಾವು ಸಿನಿಮಾ ಒಳ್ಳೆ ರೀತಿಯಿಂದ ಮಾಡಿದ್ದೀವಿ. ನಿಮ್ಗಳ ಸಹಾಯ, ಸಹಕಾರ, ಪ್ರೀತಿ ಹೀಗೆ ಇರಬೇಕು. ನಿಮ್ಮ ಸರ್? ಹಾಂ, ನೋಡಿದ್ದೀನಿ ಸರ್, ಚೆನ್ನಾಗಿದೆ ಸರ್. ನನಗೆ ಒಂದ್ಸಲ ಖುಷಿ ಆಗುತ್ತೆ, ಯಾಕೆಂದರೆ ನನಗೆ ಫಸ್ಟ್ ಪಿಕ್ಚರ್ ಇದು, ಮೊದಲನೇ ಹೆಜ್ಜೆ. ನಾನೀಗಿನ್ನೂ ಸಿನಿಮಾದಲ್ಲಿ ಅಂಬೆಗಾಲು ಇಡ್ತಾ ಇದ್ದೀನಿ ಸಿನಿಮಾ ಇಂಡಸ್ಟ್ರಿಲಿ. ಫಸ್ಟ್ ಪಿಕ್ಚರು ಒಂದೆರಡು ದಿನ ನಾನು ಫಸ್ಟ್ ನನಗೆ ಕ್ಯಾಮ್ರಾ ಫೇಸ್ ಮಾಡಿದಾಗ ನಾನು ಭಯ ಪಟ್ಕೊಂಡೆ, ಸ್ವಲ್ಪ ಬೈಸ್ಕೊಂಡೆ. ಆಮೇಲೆ ಎರಡನೇ ಮೂರನೇ ದಿನದಿಂದ ಚೆನ್ನಾಗಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ನನಗೇನು ಈಗ ಏನು ನನಗೆ ಕ್ಯಾಮರಾ ಚೆನ್ನಾಗಿ ಫೇಸ್ ಮಾಡ್ತೀನಿ, ಇನ್ನೊಂದು ಪ್ರಾಜೆಕ್ಟ್ ಮಾಡಿದ್ರೂ ಖುಷಿಯಾಗಿ ಮಾಡ್ತೀನಿ, ಕಾನ್ಫಿಡೆನ್ಸ್ಲಿ ಮಾಡ್ತೀನಿ, ಆತ್ಮವಿಶ್ವಾಸದಿಂದ ಮಾಡ್ತೀನಿ ಅಂತ ನನಗೊಂದು ಮನೋಭಾವನೆ ಬಂದಿದೆ ಅಷ್ಟೇ.
ಇದಾಗಿತ್ತು ತಿಪ್ಪಾರಳ್ಳಿಯಲ್ಲಿ ತಿಮ್ಮಣ್ಣ ಡಾಕ್ಟ್ರು ಅನ್ನೋ ಒಂದು ಕಾಮಿಡಿ ಸೇರಿದಂತೆ ನವರಸ ಭರಿತ ಚಿತ್ರದ ಒಂದು ಟ್ರೇಲರ್ ಮತ್ತು ಹಾಡುಗಳ ಬಿಡುಗಡೆ ಸಮಾರಂಭ. ಈ ಚಿತ್ರ ಬಿಡುಗಡೆಯಾಗಿ ಯಶಸ್ವಿಯಾಗಿ 100 ದಿನಗಳನ್ನು ಪೂರೈಸಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ನಮಸ್ಕಾರ.